ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸೋಮೇಶ್ ಶರಣಮಯ್ಯಪ್ಪ. ಸೊ ನಾನು ಯಾವತ್ತೂ ಈ ತರ ಒಂದು ವಿಡಿಯೋ ಮಾಡ್ತೀನಿ ಅಂತ ಯಾವತ್ತೂ ನಾನು ಅನ್ಕೊಂಡಿರ್ಲಿಲ್ಲ. ಅದು ಸಿಕ್ಕಾಪಟ್ಟೆ ಒಂಥರ ಲೈಕ್ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ಮೇಲೆ ಸೊ ಮಾಡ್ಬೇಕು ಅನಿಸ್ತು ಈ ವಿಡಿಯೋನ. ಬಟ್ ಸುಮಾರು ದಿವಸದಿಂದ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಬೇಡ ಅಂತ ಸುಮ್ಮನೆ ಆಗಿದ್ದೆ. ಸೊ ಇಪ್ಪತ್ತ ಎರಡು ಸಾವಿರದ ಸಾರಿ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಸೊ ಮೂರು ವರ್ಷ ಹಿಂದೆ. ಸೊ ನಾನು ಈ ಚಾನೆಲ್ ನ ಸ್ಟಾರ್ಟ್ ಮಾಡಿದಾಗ, ಲೈಕ್ ನಾನು ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿದಾಗ, ಇದಕ್ಕೆ ಮುಂಚೆ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಬಟ್ ಈ ತರ ಯೂಟ್ಯೂಬ್ ಈ ಯೂಟ್ಯೂಬ್ ನ ಈ ಚಾನಲ್ ನ Namma Anveshane ಅಂತ ಯೂಟ್ಯೂಬ್ ನ ಚಾನಲ್ ನ ಸ್ಟಾರ್ಟ್ ಮಾಡಿದಾಗ ಲೈಕ್ ಸುಮಾರು ಆಪ್ಷನ್ಸ್ ಇತ್ತು ನನಗೆ. ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಏನ್ ಮಾಡೋದು, ಲೈಕ್ ಏನಾದ್ರೂ ಬೇರೆ ಬೇರೆ ಆಪ್ಷನ್ಸ್ ಇತ್ತು. ಬಟ್ ಆದ್ರೂ ನಾನು ಈ ಒಂದು ಡೆಲಿವರಿ ಫೀಲ್ಡ್ಗೆ ಬರಕ್ಕೆ ಮತ್ತೆ ಇದನ್ನ ಮಾಡೋದಕ್ಕೆ ಲೈಕ್ ನಾನು ಸುಮಾರು ಕಡೆ ಹೇಳ್ಕೊಂಡ್ ಬಂದಿದ್ದೀನಿ, ನಾನು ಏನಕ್ಕೆ ಈ ಕೆಲಸ ಈ ಕಂಟೆಂಟ್ ನ ಮಾಡ್ತಾ ಇದೀನಿ, ಹೆಂಗೆ ಏನು ಅಂತ. ಬಟ್ ಲೈಕ್ ಒಂದ್ ಚಿಕ್ಕದಾಗಿ ಇಲ್ಲಿ ಹೇಳ್ಬಿಡ್ತೀನಿ, ಅದಾದ್ಮೇಲೆ ವಿಷಯ ಏನು ಅಂತ ನಿಮ್ಗೆ ಹೇಳ್ತೀನಿ. ಆ ಕೋವಿಡ್ ಟೈಮಲ್ಲಿ ನನಗೆ ಸೀರಿಯಸ್ ಆಗಿ ನಾನು ಕೋವಿಡ್ ಟೈಮಲ್ಲಿ ಸುಮಾರು ಕೆಲಸ ಹುಡ್ಕಾಡಿದ್ದೀನಿ, ನನ್ಗೆ ಎಲ್ಲೂ ಕೆಲಸ ಸಿಕ್ಕಿರ್ಲಿಲ್ಲ. ಅವಾಗ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಸುಮಾರು ಜನ, ಎಷ್ಟೋ ಜನ ಎಜುಕೇಶನ್ ಮಾಡಿರೋರು, ವಿತೌಟ್ ಎಜುಕೇಶನ್, ಎಜುಕೇಶನ್ ಇಲ್ಲದೆ ಇರೋರು ಕೆಲ್ಸಕ್ಕೋಸ್ಕರ ಎಷ್ಟೋ ಒಂದಷ್ಟು ಪರದಾಡಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನ್ನ ನನ್ನ ಕಣ್ಣಾರೆ ನಾನು ನೋಡಿದೀನಿ. ಅಂಡ್ ಆ ಟೈಮಲ್ಲಿ ನಾನು ಈ ಡೆಲಿವರಿ ಫೀಲ್ಡ್ ನ ಆಲ್ರೆಡಿ ಒಂದು ಒಂದ್ ಒಂದ್ ಎರಡ್ ಮೂರ್ ವರ್ಷ ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇತ್ತು ಸ್ವಲ್ಪ ನನಗೆ. ಸೊ ಡೆಲಿವರಿ ಫೀಲ್ಡ್ ಮಾಡ್ತಾ ಇದ್ದೆ. ಸೊ ಕೋವಿಡ್ ಆದ್ಮೇಲೆ ಲೈಕ್ ಡೆಲಿವರಿ ಫೀಲ್ಡ್ ಮಾಡ್ತಾ ಇದ್ದೆ. ಸೊ ನನಗೆ ಅವಾಗ ಒಂದು ಥಾಟ್ ಬಂತು, ಲೈಕ್ ಇದೇ ತರ ಹಿಂದಿಯಲ್ಲೆಲ್ಲ ವ್ಲಾಗ್ಸ್ ನೋಡ್ತಿದ್ದೆ ನಾನು, ಡೆಲಿವರಿ ಜಾಬ್ ಬಗ್ಗೆ ವಿಡಿಯೋಸ್ ನ ವ್ಲಾಗ್ ಮಾಡೋದಾಕೋದು ತೆಲುಗು ಅಲ್ಲಿ ಎಲ್ಲ ಕಡೆ ನೋಡ್ತಿದ್ದೆ ನಾನು, ನಾನು ನೋಡ್ತಾ ಇದ್ದೆ. ಸೊ ಅವಾಗ ನಾನು ಜಿ ಜೆ ಕನ್ನಡ ಅಂತ ನಿಮ್ಗೆಲ್ಲ ಗೊತ್ತಿದೆ, ನಮ್ ಗುರುಗಳು ಅಂತ ಹೇಳ್ಬೋದು. ಸೊ ಅವ್ರದ್ದು ನಾನು ಚಾನಲ್ ನ ಫಾಲೋ ಮಾಡ್ತಾ ಇದ್ದೆ, ಡೆಲಿವರಿ ಜಾಬ್ ಕಂಟೆಂಟ್ ನ ಮಾಡಾಕ್ತಾ ಇದ್ರು, ಅವರು ಅಪ್ಡೇಟ್ಸ್ ನ ಕೊಡ್ತಾ ಇದ್ರು. ಆ ಹೆಂಗೆ ಅಂತಂದ್ರೆ ಲೈಕ್ I D ಹೆಂಗ್ ಕ್ರಿಯೇಟ್ ಮಾಡ್ಕೊಬೇಕು, I D ಅಲ್ಲಿ ಹೆಂಗೆ ಏನು ಅಂತ ಲೈಕ್ ಅಪ್ಡೇಟ್ಸ್ ನ ಕೊಡ್ತಾ ಇದ್ರು. ಸೊ ಅವಾಗ ನಾನು ಅವ್ರನ್ನ ಅಪ್ರೋಚ್ ಆದಾಗ ಅವ್ರು ಒಂದಷ್ಟು ಐಡಿಯಾಸ್ ನ ಕೊಟ್ರು ನನಗೆ. ಸೊ ಅವಾಗ ಒಂದಷ್ಟು ಚಾನಲ್ಸ್ ನ ತೋರಿಸಿ ಹಿಂಗ್ ಮಾಡ್ಬೋದು ಹಂಗೆ ಹಿಂಗೆ ಅಂತ ಐಡಿಯಾಸ್ ಕೊಟ್ರು. ಸೊ ನನ್ಗೆ ಅವಾಗ ಅನಿಸ್ತು ಏನಂತಂದ್ರೆ, ನಾನೂನು ಈ ಒಂದು ಫೀಲ್ಡ್ ಅಲ್ಲಿ ನಮ್ಮ ನಮ್ಗೆ ಆದಂತ ಕಷ್ಟಗಳು, ಫಾರ್ ಎಕ್ಸಾಂಪಲ್ ನಮ್ಗಾಗುವಂತ ಕಷ್ಟ ಆಗಿರ್ಬೋದು, ಇಲ್ಲಾಂದ್ರೆ ನಾವು ಇದ್ರಲ್ಲಿ ಎಷ್ಟು ಅರ್ನ್ ಮಾಡ್ತೀವಿ ಆಗಿರ್ಬೋದು, ಆ ಎಲ್ಲಾನು ನಾನು ಯೂಟ್ಯೂಬ್ ಅಲ್ಲಿ ತೋರ್ಸ್ಕೊಟ್ರೆ ಸೊ ಸುಮಾರು ಜನಕ್ಕೆ ಯೂಸ್ ಆಗುತ್ತಲ್ವಾ. ಅಂದ್ರೆ ಈಗ ನೀವು ನಂಬ್ತಿರೋ ನಂಬಲ್ವೋ, ಲೈಕ್ ನನಗಂತೂ ಅವಾಗ ಜಿ ಜೆ ಕನ್ನಡ ಚಾನಲ್ ಎಲ್ಲ ನಾನು ನೋಡ್ತಿದ್ದಾಗ, ಸೊ ನಾನು ನೋಡ್ತಿದ್ದಾಗ ನನಗೆ ಸುಮಾರು ಕಮೆಂಟ್ಸ್ ನಾನೇ ಅಬ್ಸರ್ವ್ ಮಾಡ್ತಿದ್ದೆ. ಆ ಇದ್ರಲ್ಲಿ ಹೆಂಗ್ ಅರ್ನ್ ಮಾಡ್ಬೇಕು, ಅದಾದ್ಮೇಲೆ ಆರ್ಡರ್ನ ಹೆಂಗ್ ಪಿಕ್ ಮಾಡ್ಕೋಬೇಕು, ಅದಾದ್ಮೇಲೆ ಎಷ್ಟೆಲ್ಲ ಕಷ್ಟ ಇರ್ತದೆ ಏನು ಎತ್ತ ಅಂದ್ಬಿಟ್ಟು ಸುಮಾರು ಜನ ಅಲ್ಲಿ ಕಮೆಂಟ್ಸ್ ನೋಡ್ತಿದ್ದೆ. ಸೊ ನನ್ಗೆ ಅವಾಗ ಅನಿಸ್ತು, ಓಕೆ ನಾನು ಇದೇ ತರ ಯೂಟ್ಯೂಬ್ ಚಾನಲ್ ಒಂದು ಸ್ಟಾರ್ಟ್ ಮಾಡಿ ನಮ್ ಕೆಲ್ಸದಲ್ಲಿ ಲೈಕ್ ಏನ್ ನಡೀತಿದೆ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡೋಣ, ಸೊ ಒಂದಷ್ಟು ಜನಕ್ಕೆ ಯೂಸ್ ಆಗ್ಬೋದು ಅಂತ. ಸೊ ನಾನು ಚಾನಲ್ ನ ಸ್ಟಾರ್ಟ್ ಮಾಡಿದೆ. ಅವಾಗ ನನ್ನ ಜೊತೆ ವೀರೇಶ್ ಅಂತ ಇದ್ರು, ಸೊ ನಮ್ ಸ್ನೇಹಿತರು. ಸೊ ಸ್ಟಾರ್ಟ್ ಮಾಡಿದಾಗ ಒಂದೆರಡು ಮೂರ್ ವಿಡಿಯೋ ನಾಲ್ಕು ವಿಡಿಯೋ ಮಾಡಿದಾಗ ನಂಗೆ ಆಗ ಅರ್ಥ ಆಯ್ತು ಏನಪ್ಪಾ ಅಂತಂದ್ರೆ, ಉತ್ತರ ಕರ್ನಾಟಕದಿಂದ ಸುಮಾರು ಜನ ಕೆಲ್ಸಕ್ಕೋಸ್ಕರ ಬರ್ತಾರೆ ಅಂತವ್ರಿಗೆ ಸುಮಾರು ಹೆಲ್ಪ್ ಆಗುತ್ತೆ ಈ ತರ ವಿಡಿಯೋಸ್ ಅಂತ. ಸೊ ಅಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ಅದಾದ್ಮೇಲೆ ಇಲ್ಲಿವರೆಗೂ ಕೂಡ ಟಿಲ್ ನಾವು ಈ ಇಲ್ಲಿವರೆಗೂ ನಾನು ಮಾಡ್ತಾ ಇರೋದು ಡೆಲಿವರಿ ಜಾಬ್ ಬಗ್ಗೆನೇ ವಿಡಿಯೋಸ್ನ. ಸೊ ಇದೆಲ್ಲ ಇವಾಗ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ರೀಸೆಂಟ್ ಟೈಮಲ್ಲಿ ನನಗೆ ಒಂದಷ್ಟು ನಾನು ಫೇಸ್ ಮಾಡ್ತಾ ಇರೋದೇನಪ್ಪ ಅಂತಂದ್ರೆ, ಯಾಕೆ ನಿನ್ಗೆ ಬೇರೆ ಕಂಟೆಂಟ್ ಇಲ್ವಾ, ಬೇರೆ ಮಾಡಕ್ ಆಗಲ್ವಾ ಅಂದ್ರು ಏನೋ ಗೊತ್ತಿಲ್ಲ. ನಮ್ ಡೆಲಿವರಿ ಬಾಯ್ಸ್ ಅಲ್ಲೇ ಕೆಲವರು ಒಂದೊಂದಷ್ಟು ಜನ ನಮ್ಮನ್ನ ನನಗೆ ಟಾರ್ಗೆಟ್ ಮಾಡ್ತಾ ಇರೋದು, ಬೇಕು ಅಂತ ನನ್ನ ಟಾರ್ಗೆಟ್ ಮಾಡಿ ಬ್ಯಾಡ್ ಕಮೆಂಟ್ಸ್ ಹಾಕೋದು, ಅದಾದ್ಮೇಲೆ ಡೈರೆಕ್ಟ್ ಆಗಿ ಸಿಕ್ಕಿದಾಗ ನನ್ನನ್ನ ಕೇಳೋದಾಗೋದು. ಅಂದ್ರೆ ಕೇಳೋದು ಹೆಂಗಿರ್ತದೆ ಅಂತಂದ್ರೆ, ಅರ್ನಿಂಗ್ಸ್ ಆಗ್ತಾ ಇಲ್ಲ ನಮ್ಗೆ ನಿನ್ನಿಂದ, ನೀನ್ ಮಾಡೋ ವಿಡಿಯೋಸ್ ಇಂದ ಅಂತ ಈ ತರ ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ಮಾತಾಡೋದು, ಒಂಚೂರು ಅಲ್ಟ್ ಆಗೋ ತರ ಮಾತಾಡೋದು. ಲೈಕ್ ಈ ರೀಸೆಂಟ್ ಟೈಮಲ್ಲಂತೂ ಸುಮಾರು ಫೇಸ್ ಮಾಡ್ಬಿಟ್ಟಿದ್ದೀನಿ ನಾನು. ಅಂಡ್ ಕಮೆಂಟ್ಸ್ ಅಲ್ಲಿ ಮಾತಾಡೋರು ಈ ತರ ಡೈರೆಕ್ಟ್ ಆಗಿ ಮಾತಾಡೋದಕ್ಕೆ ನನ್ಗೇನ್ ಬೇಜಾರಿಲ್ಲ, ಮಾತಾಡ್ಲಿ. ಬಟ್ ಆದ್ರೂ ಕೂಡ ನಮ್ ಜೊತೆ ಇರೋರೇ ಒಂದಷ್ಟು ಜನ ಮಾತಾಡಿದಾಗ ನಾನು ಈ ತರ ವಿಡಿಯೋ ನಾನು ಮೊನ್ನೆನೂ ಮಾಡಿದ್ದೀನಿ. ಅಂಡ್ ಈ ವಿಡಿಯೋ ಮಾಡ್ತಾ ಇರೋ ಇಂಟೆನ್ಷನ್ ಏನಂತಂದ್ರೆ, ಲೈಕ್ ಯಾಕೆ ನಮ್ ಕಂಟೆಂಟ್ ನ ಈ ರೀತಿ ನೀವು ನೋಡ್ತಿದ್ದೀರಾ, ಯಾಕೆ ನಮ್ ಕಂಟೆಂಟ್ಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ನಮ್ ಜನ ಅನ್ನೋದು ನನ್ನ ಒಂದು ಪ್ರಶ್ನೆ. ಆ ಒಂದು ಪ್ರಶ್ನೆನ ಇವತ್ತು ನನ್ನ ಚಾನೆಲ್ ನ ನೋಡ್ತಿರೋಂತಹ ನಿಮಗ್ ನಾನು ಕೇಳ್ತಾ ಇದ್ದೀನಿ, ಯಾಕೆ ಡೆಲಿವರಿ ಜಾಬ್ ನ ನೀವ್ ಯಾಕೆ ಸಪೋರ್ಟ್ ಮಾಡಲ್ಲ? ಯಾಕೆ ಡೆಲಿವರಿ ಜಾಬ್ ಅನ್ನೋದು ಕಂಟೆಂಟ್ ಅಲ್ವಾ? ಈಗ ಯಾರೋ ಒಬ್ಬ ವ್ಯಕ್ತಿ ಅವ್ರ ಲೈಫ್ ಅಲ್ಲಿ ಏನೇನ್ ನಡೀತದೆ ಅದನ್ನೆಲ್ಲ ಬ್ಲಾಗ್ ಮಾಡಿ ಹಾಕ್ತಾರೆ ಅಂತದಕ್ ನೀವು ಲಕ್ಷಗಟ್ಲೆ ಸಪೋರ್ಟ್ ಮಾಡ್ತೀರಾ ಅಂದಾಗ ನಮ್ ಕಂಟೆಂಟ್ಗೆ ಯಾಕೆ ನೀವು ಬೇರೆ ತರ ನೋಡ್ತೀರಾ ಅನ್ನೋದೇ ನನ್ನ ಒಂದು ಪ್ರಶ್ನೆ. ಸೊ ಎಕ್ಸ್ಪೆಷಲಿ ನಮ್ ಡೆಲಿವರಿ ಬಾಯ್ಸೇನೆ ನಮ್ ರೀತಿ ರೀತಿ ನೋಡ್ತಾರೆ ಅನ್ನೋದು ಇನ್ನೂ ನನಗೆ ಬೇಜಾರಾಗೋದು. ಗೊತ್ತಿಲ್ಲ, ಆ ನಾನು ಒಂದ್ ಟೈಮಲ್ಲಿ ನಾನು ಅನ್ಕೊಂಡ್ ಸ್ಟಾರ್ಟ್ ಮಾಡಿದ್ದೇನಪ್ಪ ಅಂತಂದ್ರೆ, ನಮ್ ಡೆಲಿವರಿ ಬಾಯ್ ಸಪೋರ್ಟ್ ನನಗೆ ಸಿಕ್ಕಿದ್ರೆ ಮುಂದೆ ನಾನು ಇನ್ನೂ ಜಾಸ್ತಿ ಅಚೀವ್ ಮಾಡ್ಬೋದು ಅಂತ. ಬಟ್ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಮ್ ಡೆಲಿವರಿ ಬಾಯ್ಸ್ ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಅವರೇ ನಮ್ಮನ್ನ ತುಳಿತಾ ಇದ್ದಾರೆ ಅಂತ ಎಲ್ಲರೂ ಅಲ್ಲ, ಕೆಲವರು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾನು ಈ ಮಾಲೆ ಹಾಕೊಂಡು ನಿಜ ಹೇಳ್ತಾ ಇದ್ದೀನಿ, ಈ ಒಂದ್ ಕಂಟೆಂಟ್ ಅಲ್ಲಿ ನನಗೆ ಎಷ್ಟೋ ಜನ ಬಂದು ನಿಮ್ಮಿಂದ ನನ್ಗೆ ಹೆಲ್ಪ್ ಆಗಿದೆ, ನಿಮ್ ವಿಡಿಯೋಸ್ ಇಂದ ನನ್ಗೆ ಸಪೋರ್ಟ್ ಸಿಕ್ಕೈತೆ, ನನ್ ನಾನ್ ಬಂದ್ ಕೆಲಸ ಮಾಡ್ಕೊಂತಿದ್ದೀನಿ. ಎಷ್ಟೋ ಜನ ಬಂದ್ ನನ್ಗೆ ಕಮೆಂಟ್ ಮಾಡಿರ್ತಾರೆ, ಎಷ್ಟೋ ಜನ ಬಂದ್ ನನ್ಗೆ ಮೆಸೇಜ್ ಮಾಡಿರ್ತಾರೆ. ಬಟ್ ಅಂತವ್ರೆಲ್ಲ ಹೇಳ್ದಾಗ ಒಂಥರ ಏನೋ ಖುಷಿ ಆಗುತ್ತೆ, ವಿಡಿಯೋ ಮಾಡೋಕೇನೋ ಏ ನಾನು ಮಾಡ್ತಿರೋದು ಒಂದಷ್ಟು ಜನಕ್ಕೆ ಯೂಸ್ ಆಗ್ತಿದೆ ಅನ್ಸುತ್ತೆ. ಬಟ್ ಒಂದಷ್ಟು ಜನ ಡೈರೆಕ್ಟ್ಲಿ ಮಾತಾಡೋ ಮಾತುಗಳು ಹರ್ಟ್ ಆಗುತ್ತೆ. ಸೊ ನನ್ ಪ್ರಶ್ನೆ ನಾನು ಆಗ್ಲೇ ಹೇಳ್ದಂಗೆ, ಯಾಕೆ ನಮ್ ಕಂಟೆಂಟ್ಗೆ ಸಪೋರ್ಟ್ ಸಿಗಲ್ಲ? ನಂದೇ ಅಂತಲ್ಲ, ಇಲ್ಲಿ ನಾನೊಬ್ಬ ನಂದೇ ಅಂತ ಹೇಳ್ದಲ್ಲ, ನಮ್ ಕಂಟೆಂಟ್ ಮಾಡ್ತಿರೋ ಎಷ್ಟೋ ಜನದ್ದು. ಈಗ ಫಾರ್ ಎಕ್ಸಾಂಪಲ್ ಒಂದಷ್ಟು ಜನ ಹೆಸರು ಹೇಳ್ಬೇಕಾದ್ರೆ ನಮ್ ಜೊತೆ ಇರೋರೇ ಆಗಿರ್ಬೋದು, ಜೆ ಡಿ ಶ್ರೀನಾಥ್ ಆಗಿರ್ಬೋದು, ಮತ್ತೆ ಯಶವಂತ್ ಬ್ರೋ ಆಗಿರ್ಬೋದು, ತುಮಕೂರು ಯಶವಂತ್ ಆಗಿರ್ಬೋದು, ಆ ಮತ್ತೆ ನಮ್ ಜಿ ಜೆ ಬ್ರೋ ಇವಾಗ ಕಂಟೆಂಟ್ ಚೇಂಜ್ ಮಾಡಿದ್ದಾರೆ, ಸೊ ಸುಭಾಷ್ ಆಗಿರ್ಬೋದು, ಸುಮಾರು ಜನ ನಮ್ ಕಂಟೆಂಟ್ ನ ಮಾಡ್ತಾರೆ. ನಮ್ ಕಂಟೆಂಟ್ಗೆ ಅದ್ಯಾಕೋ ಗೊತ್ತಿಲ್ಲ ನೋಡ್ತಾರೆ, ಆದ್ರೆ ಫಾಲೋ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ. ಸೊ ನಾನ್ ನನಗ್ ಬೇಜಾರ್ ಏನಂತಂದ್ರೆ, ನೀವು ಯಾವ್ದೋ ಒಬ್ಬ ಹುಡುಗಿ, ನಾನು ಈ ಟೈಮಲ್ಲಿ ಮಾತಾಡ್ಬೋದೋ ಮಾತಾಡ್ಬೋದೋ ನನಗೆ ಗೊತ್ತಿಲ್ಲ, ಒಬ್ಬ ಹುಡುಗಿ ಬಂದು ಒಂದ್ ಏನೋ ಒಂದ್ ವಿಡಿಯೋ ಮಾಡಿದಾಗ ಅಷ್ಟು ಸಪೋರ್ಟ್ ಮಾಡ್ತೀರಾ, ಅಷ್ಟು ಇದು ಮಾಡ್ತೀರಾ, ನಮ್ಮಂತವ್ರಿಗೆ ನೀವು ಯಾಕೆ ಮಾಡಲ್ಲ ನಮ್ಮಂತ ನನ್ ನನ್ ಪ್ರಶ್ನೆ. ಏನಕ್ಕಂತಂದ್ರೆ ಈಗ ನೋಡಿ, ನನ್ ವಿಡಿಯೋ ಇಂದ ಈಗ ನೀನ್ ನೋಡ್ತಿದ್ಯಾ, ಈಗ ಎಕ್ಸಾಂಪಲ್ ನೀವು ನೋಡ್ತಿದ್ದೀರಾ, ನಿಮ್ಗೆ ಯೂಸ್ ಆಗದೆ ಇದ್ರು ನಿಮ್ ಫ್ರೆಂಡ್ಸ್ ಅಲ್ಲಿ ಯಾರೋ ಒಬ್ಬ ಕೆಲಸ ಇಲ್ದಿರ ಇರ್ತಾರಲ್ಲ, ಅಂತವ್ರಿಗಾದ್ರೂ ನೀವು ಕಲ್ಸಿ ಸಪೋರ್ಟ್ ಮಾಡ್ಬೋದು. ನಮಗೂ ಸಪೋರ್ಟ್ ಆದಂಗ ಆಗುತ್ತೆ, ಅವ್ರಿಗೂ ನೋಡ್ದಂಗ ಅವ್ರಿಗೂ ಯೂಸ್ ಆಗುತ್ತೆ. ಬಟ್ ನನಗ್ ಗೊತ್ತಿಲ್ಲ, ನಮ್ ಕಂಟೆಂಟ್ ನಾವು ಮಾಡೋದ್ರಿಂದ ಬಂದ್ ಬೈಯೋದೇ ಜಾಸ್ತಿ ಆಯ್ತು ಇತ್ತೀಚೆಗೆ ಹೊರತು ಯಾರು ಸಪೋರ್ಟ್ ಅಂತೂ ಕಮ್ಮಿನೇ. ಅಂಡ್ ಅದು ಯಾಕಂತ ನನ್ಗೆ ಅರ್ಥನೇ ಆಗ್ತಿಲ್ಲ. ನನ್ಗೆ ಈಗ್ಲೂ ನನ್ನ ಮೂರು ವರ್ಷ ನನ್ನ ಪ್ರಶ್ನೆ ಅಂದ್ರೆ, ನನ್ಗೆ ಸುಮಾರು ಸರಿ ಕಂಟೆಂಟ್ ಬದಲಾಯಿಸ್ಬಿಡ್ಬೇಕು, ನನ್ಗೆ ಬೇಡ, ನಾನು ಬೇರೆ ಬೇರೆ ನನಗೂ ಐಡಿಯಾಸ್ ಇದಾವೆ, ನನಗೂ ಆಸೆ ಇದೆ. ಲೈಕ್ ನಾನು ಇದಕ್ಕೂ ಮುಂಚೆ ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡ್ಕೊಂಡು ಒಂದಷ್ಟೇ ನನಗೂ ಒಂದು ಇದೆ, ಓಕೆ, ಐಡಿಯಾ ಇದೆ, ಡ್ರೀಮ್ ಇದೆ, ಆಸೆ ಇದೆ. ಬಟ್ ನನಗೇನಂತಂದ್ರೆ ಯಾರಾದ್ರೂ ಒಬ್ರು ಇರ್ಬೇಕು, ನಮ್ ಕಂಟೆಂಟ್ ನ ಎಕ್ಸ್ಪ್ಲೋರ್ ಮಾಡಿ ನನ್ ಕಂಟೆಂಟ್ ಅಲ್ಲಿ ಒಬ್ರು ಅಚೀವ್ ಮಾಡ್ಬೇಕು, ಈ ಕಂಟೆಂಟ್ ಅಲ್ಲೇ ನಾನು ಏನಾದ್ರು ಒಂದು ಅಚೀವ್ ಮಾಡ್ಬೇಕು ಅಂತ ನನ್ನ ಒಂದು ಆಸೆ. ಸೊ ಅದು ಅದು ಗೊತ್ತಿಲ್ಲ ಅಲ್ಲಿ ನಾನು ಯಾಕೆ ನಮ್ ಜನ ನನಗೆ ಎಲ್ಲರಿಗೂ ತಲುಪಿಸ್ತಾ ಇಲ್ಲ ಅಂತ, because ನಮ್ ಡೆಲಿವರಿ ಬಾಯ್ಸೇ ನಮ್ಮನ್ನ ತಲುಪಿಸ್ತಾ ಇಲ್ಲ. ಸೊ ಅದು ನನಗೆ ಇನ್ನೂ ಬೇಜಾರು. ಸೊ ಗೊತ್ತಿಲ್ಲ, ಆ ಒಂದಲ್ಲ ಒಂದ್ ಟೈಮ್ ನನ್ಗೆ ಈ ಕೆಲವೊಂದು ಮಾತುಗಳ ಅಲ್ಟ್ಗೆ ನನ್ಗೆ ಬದಲಾಯಿಸ್ಬೇಕು ಅಂತ ಅನ್ಸ್ತದೆ. ಬಟ್ ಆದ್ರೂ ಕೂಡ ಇಲ್ಲ, ಈ ಕಂಟೆಂಟ್ ಅಲ್ಲೇ ನಮ್ ಜನ ನಮ್ಗೆ ಏನಾದ್ರು ಒಂದ್ ಮಾಡ್ಬೇಕು, ಈ ಕಂಟೆಂಟ್ ಏನಂಗ್ ಮಾಡ್ತಿದೀನಿ ಅಂದ್ರೆ ನಮ್ ನಮ್ ಜನಕ್ಕೆ ಗೊತ್ತಾಗ್ಬೇಕು, ಈ ಕಷ್ಟ ಗೊತ್ತಾಗ್ಬೇಕು ಅಂತ ನಾನು ಮಾಡ್ತಾ ಇದೀನಿ. ಬಟ್ ಗೊತ್ತಿಲ್ಲ, ಆ ನನ್ಗೆ ಇತ್ತೀಚಿನ, ನಾನ್ ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ, ಇತ್ತೀಚಿನ ಕೆಲವು ಬೆಳವಣಿಗೆಗಳಂದ್ರೆ ನನ್ ಜೊತೆಗೆ ಇದ್ದವ್ರೆ, ನನ್ನ ಅಕ್ಕಪಕ್ಕ ಇದ್ದವ್ರೆ ಯಾವಾಗ ನನ್ಗೆ ಟಾರ್ಗೆಟ್ ಮಾಡ್ಕೊಂಡು ಟಾಂಟ್ ಪ್ರಶ್ನೆಗಳನ್ನ ನಾನು ಮಾಡಕ್ ಶುರು ಮಾಡಿದ್ರು, ಸೊ ಅವಾಗ ನನಗೆ ಬೇಡ, ಇದು ಬದಲಾಯಿಸ್ಬಿಡೋಣ ಅಂತ ಅನ್ನೋದು ತಲೆಗೆ ಬಂದ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇತ್ತೀಚೆಗೆ ನಾನು ಒಂದಷ್ಟು ಜನ ಕೇಳ್ತಾ ಇದ್ರಿ, ನನ್ನ ಲೈಕ್ ಫಸ್ಟ್ ಇಂದ ನೋಡ್ಕೊಂಡ್ ಬಂದವರು ನನ್ ಕೇಳ್ತಿದ್ರು. ಯಾಕಂದ್ರೆ ನಾನು ಪ್ರತಿ ದಿನ ಅದೆಷ್ಟೇ ಕಷ್ಟ ಇರ್ಲಿ, ನನ್ ಮನ್ಸಿಗೆ ನೋವು ಇರ್ಲಿ, ನನ್ನ ಮನೆಯಲ್ಲಿ ಕಷ್ಟ ಇರ್ಲಿ, ಸೊ ನನ್ ಪ್ರತಿ ಒಂದು ದಿನ ನನ್ನ ಮದ್ವೆ ಟೈಮಲ್ಲೂ ಕೂಡ ನಾನು ಪ್ರತಿ ದಿನ ವಿಡಿಯೋ ಹಾಕ್ದವನು. ಇತ್ತೀಚೆಗೆ ನಾನು ವಿಡಿಯೋಸ್ ಮಾಡಕ್ ಆಗ್ತಿಲ್ಲ, ಏಕಂದ್ರೆ ಇದೇ ಬೇಜಾರು, ಮನ್ಸಿಗೆ ಒಂಥರ ಬೇಜಾರು. ವಿಡಿಯೋ ಮಾಡಕ್ಕಂತಂದ್ರೆ ಯಾರೋ ಬರ್ತಾರೆ ಜೊತೆಗಿರೋರು, ನಿನ್ ವಿಡಿಯೋ ಇಂದ ನನ್ಗೆ ಅರ್ನಿಂಗ್ಸ್ ಆಗ್ತಿಲ್ಲ ಅಂತಾರೆ. ಲೈಕ್ ಗೊತ್ತಿಲ್ಲ, ಅದು ಹೌದು ನಿಜ, ನಾನು ಒಪ್ಕೊಂತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆದ್ರೆ ಅದು ಏನಕ್ಕೆ ಆಗ್ತಿಲ್ಲ ಅನ್ನೋದನ್ನ ನೋಡ್ಬೇಕು ಫಸ್ಟ್ ನೀವು, ಯಾಕೆ ಅದನ್ನೆಲ್ಲ ಇದ್ ಮಾಡ್ತಿಲ್ಲ. ಸೊ ನನಗೆ ಅನಿಸ್ತಿದೆ ಲೈಕ್ ಒಂದೊಂದ್ ಟೈಮ್ ಬೇಡ, ಈ ಕಂಟೆಂಟ್ ನ ಚೇಂಜ್ ಮಾಡ್ಬಿಡೋಣ, ನಾನು ಬೇರೆ ಏನಾದ್ರು ಮಾಡೋಣ, because ಇಲ್ಲಂತೂ ನಂಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನೊಂದು ಚಾಲೆಂಜ್ ಹಾಕೊಂತ ಇದೀನಿ ಈ ವಿಡಿಯೋ ವಿಡಿಯೋನ ಈ ವಿಡಿಯೋ ಇಲ್ಲಿಂದನೇ ನಾನು ಒಂದು ಚಾಲೆಂಜ್ ಹಾಕೊಂತೀನಿ. ಅದೇನಪ್ಪ ಅಂತಂದ್ರೆ ಜನವರಿ ಫಸ್ಟ್, ಈ ಜನವರಿ ಫಸ್ಟ್ಗೆ ಇನ್ನ ನನಗೆ ಗೊತ್ತಿರೋ ಪ್ರಕಾರ ಮೇ ಬಿ ಇನ್ನ ಒಂದ್ ತಿಂಗಳೇನೋ ಇರಬೇಕು, ಒನ್ ಮಂತ್ ಇದೆ. So one one and half month ಇದೆ. ಸೊ ಇನ್ನ ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ನಾನು ಫಿಫ್ಟಿ ಕೆ ನಾನು ಮಾಡ್ಲೇಬೇಕು ಅಂತ ಅನ್ಕೊಂತ ಇದೀನಿ. ಐವತ್ ಸಾವಿರ subscribers Instagram and like YouTube ಅಲ್ಲಿ ಈಗ ಆಲ್ಮೋಸ್ಟ್ ಹತ್ತತ್ರನೇ ಇದೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಸಾವಿರ ಚಿಲ್ಲರೆ ಇದೀನಿ. ಸೊ ಯೂಟ್ಯೂಬ್ ಅಲ್ಲಿ ಮೂವತ್ತ ಒಂದ್ ಸಾವಿರ ಚಿಲ್ಲರೆ ಇದೀನಿ. ಸೊ ಇನ್ನ ಇಪ್ಪತ್ ಸಾವಿರ ನನಗೆ ಬೇಕು. ಈ ಒಂದೂವರೆ ತಿಂಗಳಲ್ಲಿ ಇಪ್ಪತ್ ಸಾವಿರ ಸಬ್ಸ್ಕ್ರೈಬರ್ಸ್ ನನಗೆ ಬಂದ್ರೆ ಸೊ ನಾನು ಮುಂದಕ್ಕೆ ಹೋಗ್ತೀನಿ. ಇಲ್ಲ ಅಂತಂದ್ರೆ ನಾನು ಖಂಡಿತ ನಾನು ಸೊ ನಾನೊಂದು ಚಾಲೆಂಜ್ ತಗೊಂತಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ ಈ ವಿಡಿಯೋ ಮುಖಾಂತರ ನನ್ನ ಸಬ್ಸ್ಕ್ರೈಬರ್ಸ್ ಮತ್ತೆ ನನ್ನ ಫಾಲೋವರ್ಸ್ ನ ಒಂದು ಕೊನೆ ಪ್ರಯತ್ನ ನಾನು, ಅಂದ್ರೆ ನನ್ನ ಫಾಲೋವರ್ಸ್ ನನ್ನ ಸಬ್ಸ್ಕ್ರೈಬರ್ಸ್ ನ ಒಂದು ಕೊನೆ ಕೊನೆದಾಗ ಒಂದು ನಂಬ್ತೀನಿ, ಕೊನೆದಾಗ ಒಂದು ಏನೋ ಒಂದು ಎಫರ್ಟ್ ಹಾಕ್ತೀನಿ. ಅದು ಏನಪ್ಪಾ ಅಂತಂದ್ರೆ ಇದೇ ಡಿಸೆಂಬರ್ ಒಂದು, ಅಂದ್ರೆ ಲೈಕ್ ಈ ಡಿಸೆಂಬರ್ ಇಂದ ಲೈಕ್ ಜನವರಿ ಫಸ್ಟ್ ವರ್ಗುನು, ತರ್ಟಿ ಫಸ್ಟ್, ಸೊ ಜನವರಿ ಫಸ್ಟ್ ವರ್ಗು ನೋಡ್ತೀನಿ. ಜನವರಿ ಫಸ್ಟ್ ಅಷ್ಟ್ಗೆ ನಂದು ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬ್ ಎರಡೂನು ನನಗೆ ಐವತ್ ಸಾವಿರ, ನನ್ಗೇನ್ ಒನ್ ಕೆ ಆಗ್ಬೇಕು, ಒಂದ್ ಲಕ್ಷ ಆಗ್ಬೇಕು, ಇಲ್ಲ ಎರಡ್ ಲಕ್ಷ ಆಗ್ಬೇಕು ಆತರ ಇಲ್ಲ. ನನಗೆ ನನಗೆ ನಿಧಾನಕ್ಕೆ ಹೋಗ್ಬೇಕು. ನನ್ಗೇನ್ ನನಗೂ ಆಸೆ ಇಲ್ಲ ಎಲ್ಲಾರ್ ತರ ಒಂದೇ ವಿಡಿಯೋದಲ್ಲಿ ಬಡ್ಕೊಂಡ್ ಹೋಗ್ಬೇಕು ಆತರ ಏನಿಲ್ಲ. ನನಗೆ ನಿಧಾನ ಹೋಗೋದೇ ಇಷ್ಟಾನೆ. ಸೊ ನನಗೆ ಐವತ್ ಸಾವಿರ ಅಷ್ಟೇ ನಾನು ಟಾರ್ಗೆಟ್ ಇಟ್ಕೊಂಡಿರೋದು. ಈ ಜನವರಿ ಫಸ್ಟ್ ಅಷ್ಟ್ಗೆ ನನ್ನ ಚಾನಲ್ ಯೂಟ್ಯೂಬ್ ಅಂಡ್ ಇನ್ಸ್ಟಾಗ್ರಾಮು ಐವತ್ ಸಾವಿರ ಅಚೀವ್ ಮಾಡ್ಬೇಕು ನಾನು ಅಂತ. ಈ ಒಂದು ಐವತ್ ಸಾವಿರ ಅಚೀವ್ ಮಾಡೋದು ನನಗೆ ಏನಂತಂದ್ರೆ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡೋದಕ್ಕೋಸ್ಕರ. ಸೊ ನನಗೆ ನಿಮ್ ಕಡೆಯಿಂದ ನಾನು ಕೇಳೋದೇನಪ್ಪ ಅಂತಂದ್ರೆ, ನನಗೆ ಗೊತ್ತಿರೋ ಪ್ರಕಾರ ನನ್ನ ಚಾನಲ್ ಅಲ್ಲಿ ಮೂವತ್ತ ಒಂದು ಸಾವಿರ ಜನ ಇವಾಗ ಸಬ್ಸ್ಕ್ರೈಬ್ ಮಾಡಿದೀರಾ. ಸೊ ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಇಪ್ಪತ್ತೆಂಟು ಸಾವಿರ ಜನ ಇದ್ದಾರೆ. ಒಬ್ರು ಐದ್ ಜನಕ್ಕೆ ಶೇರ್ ಮಾಡಿದ್ರು ಕೂಡ, ಒಬ್ರು ಐದ್ ಜನ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿದ್ರು ನನ್ಗೆ ಆರಾಮಾಗಿ ಆಗುತ್ತೆ, ನನ್ಗೆ ಗೊತ್ತದು. ಬಟ್ ನಿಮ್ ಸಪೋರ್ಟ್ ಬೇಕಷ್ಟೇ. ಸೊ ನೀವ್ ಯಾವತ್ ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ಅವತ್ ನನ್ಗಾಗುತ್ತೆ. ಈ ಜನವರಿ ಒಳಗಡೆ ನಂದೇನಾದ್ರು ಐವತ್ ಸಾವಿರ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದೀನಿ, ಈ ಜನವರಿ ಫಸ್ಟ್ಗೆ ನನ್ನ ಒಂದು ಈ ಕಂಟೆಂಟ್ ಜರ್ನಿ ನನ್ನ ಪ್ರಕಾರ ಎಂಡ್ ಆಗುತ್ತೆ. ಇದು ನಾನು ಡಿಸೈಡ್ ಆಗ್ಬಿಟ್ಟಿದೀನಿ. ಏನಕ್ಕಂತಂದ್ರೆ ಒಂದ್ಸರಿ ಪೆಟ್ ತಿನ್ಬೋದು, ಎರಡ್ ಸರಿ ಪೆಟ್ ತಿನ್ಬೋದು, ಪದೇ ಪದೇ ಒಬ್ಬ ವ್ಯಕ್ತಿ ಪೆಟ್ ತಿಂತಾ ಇದ್ದಾನೆ, ಅದು ಬೇಜಾರಾಗ್ತಿದೆ ಅಂತಂದಾಗ ಸಹಿಸ್ಕೊಳಕ್ಕಾಗಲ್ಲ. ಸೊ ಈ ಜನವರಿ ಫಸ್ಟ್ಗೆ ಈ ಒಂದು ಕಂಟೆಂಟ್ ಮುಂದೆ ಹೋಗ್ಬೇಕಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕಾ ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಿಮ್ ಕೈಯಲ್ಲಿದೆ. ಸೊ ನಾನೇನ್ ಜಾಸ್ತಿ ಹೇಳ್ತಿಲ್ಲ, ಇನ್ನ ಇಪ್ಪತ್ತು ಸಾವಿರ ನನ್ಗೆ ಬೇಕಾಗಿರೋದು ಈ ಒಂದೂವರೆ ತಿಂಗಳಲ್ಲಿ. ಸೊ ಪ್ರತಿ ವಿಡಿಯೋದಲ್ಲೂ ಇನ್ಮೇಲೆ ನೆನಪಿಸ್ತಾ ಇರ್ತೀನಿ ಈ ಇಪ್ಪತ್ತು ಸಾವಿರ ಚಾಲೆಂಜ್. ಚಾಲೆಂಜ್ ಅನ್ನೋದಕ್ಕಿಂತ ನಾನೊಂದು ನಂಬಿಕೆ, ಕೊನೆ ಒಂದು ನಂಬಿಕೆ ಅಂತ ಅನ್ಕೊಂತ ಇದೀನಿ, ಕೊನೆ ಒಂದು ಪ್ರಯತ್ನ ಅಂತ ಅನ್ಕೊಂತ ಇದೀನಿ. ಸೊ ನೋಡೋಣ. ಸೊ ನನ್ನ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ ಕಂಟೆಂಟ್ ಯಾಕೆ ಸಪೋರ್ಟ್ ಸಿಗಲ್ಲ ಅಂತ. ಸೊ ನೋಡೋಣ, ನಮ್ ಕಂಟೆಂಟ್ ಸಪೋರ್ಟ್ ಸಿಗುತ್ತಾ ಸಿಗಲ್ಲ ಅಂದ್ಬಿಟ್ಟು ನಿಮ್ ಕೈಯಲ್ಲೇ ಇದೆ. ಸೊ ವೆಯ್ಟ್ ಮಾಡ್ತಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಬಾಯ್ ಫ್ರೆಂಡ್ಸ್, ಸ್ವಾಮಿ ಶರಣಮಯ್ಯಪ್ಪ.